ನಮಸ್ಕಾರ ಮಾತೆರೆಗ್ಲ. ಎನ್ನ ಕವಿತೆದ ತಲೆಬರವು ಅಪ್ಪೆ ಬಾಸೆ ಒರಿಯೋಡು. tulunad ಸೀಮೆನು ಪುಗರಿಯರೆ ಬಾರಿ ಪೊರ್ಲು, ಪ್ರಕೃತಿ ಐಸಿರನ್ ತುಂಡ ಮೆಯ್ವಂತೆ ಮರ್ಲು. tulunad ಸೀಮೆನು ಪುಗೆರರೆ ಬಾರಿ ಪೊರ್ಲು, ಪ್ರಕೃತಿ ಐಸಿರನ್ ತುಂಡ ಮೆಯ್ವಂತೆ ಮರ್ಲು. ಬಂಗಾಡಿ ಬೂಡುದ ರಾಜರು, ಬಾರ್ಕೂರು ಸೀಮೆದ ಅರಸೆರು, ಅಲುಪೆರು ಜೈನರಸೆರು ಆಳುದಿನ ಈ ಊರು. ಬಂಗಾಡಿ ಬೂಡುದ ರಾಜರು, ಬಾರ್ಕೂರು ಸೀಮೆದ ಅರಸೆರು, ಅಲುಪೆರು ಜೈನರಸೆರು ಆಳುದಿನ ಈ ಊರು. ಮೂಡಾಯಿಡು ತೋಜುನು ಪ್ರಕೃತಿ ಘಟ್ಟ, ಪಡ್ಡಾಯಿಡು ಉಂಡು ಕಡಲ ಬರಿಮುಟ್ಟ. ಮೂಡಾಯಿಡು ತೋಜುನು ಪ್ರಕೃತಿ ಘಟ್ಟ, ಪಡ್ಡಾಯಿಡು ಉಂಡು ಕಡಲ ಬರಿಮುಟ್ಟ. ಗೌಜಿ ಗಮ್ಮತ್ತುಡು ನಡಪುನ ನೇಮೊನೆ ಭಕುತಿಡು ಆಚರಣೆ ಮಲ್ಪುನ ದೈವಾರಾಧನೆ. ಗೌಜಿ ಗಮ್ಮತ್ತುಡು ನಡಪುನ ನೇಮೊನೆ ಭಕುತಿಡು ಆಚರಣೆ ಮಲ್ಪುನ ದೈವಾರಾಧನೆ. ಗುತ್ತು ಬರ್ಕೆದ ಸುತ್ತು ಮದೆಲುದ ಇಲ್ಲು, ಬೆನ್ನಿ ಬೆನ್ಪಿ ಜನಕುಲೆ ಕುಲಕಸುಬುದ ಜಾಲು. ಗುತ್ತು ಬರ್ಕೆದ ಸುತ್ತು ಮದೆಲುದ ಇಲ್ಲು, ಬೆನ್ನಿ ಬೆನ್ಪಿನ ಜನಕುಲೆ ಕಸುಬುದ ಜಾಲು. ಆಯನ ಅಂಕ ಕಂಬುಲ ನಾಗ ಮಂಡಲ, ಆಟ ಕೂಟ ತಂಬಿಲ ನಡತೊಂದು ಇತ್ತುಂಡು ದುಂಬುಲ. ಆಯನ ಅಂಕ ಕಂಬುಲ ನಾಗಮಂಡಲ, ಆಟ ಕೂಟ ತಂಬಿಲ ನಡತೊಂದು ಇತ್ತುಂಡು ದುಂಬುಲ. ದೇವಸ್ಥಾನ ದೈವಸ್ಥಾನದ ಪುಣ್ಯದ ನೆಲೋ, ಪರತೊಂದು ಬರ್ಪಿ ಸುದೇಕಲೆ ಸಂಗಮ ತಲು. ದೇವಸ್ಥಾನ ದೈವಸ್ಥಾನ ಪುಣ್ಯದ ನೆಲೋ, ಪರತೊಂದು ಬರ್ಪಿ ಸುದೇಕಲೆ ಸಂಗಮ ತಲು. ವೀರರಾದ ಮೆರೆದಿನ ಅಮರ ವೀರ ಬೊಲ್ಲಿಲು, ವೀರರಾದ ಮೆರೆದಿನ ಅಮರ ಬೊಲ್ಲಿಲು, ತುಳುವ ನಾಡದ ಗರಡಿಡು ಶಾಶ್ವತಾಂಡ್ ಮೊಕಲೆನ ಪುದರ್ಲು. ತುಳುವ ನಾಡದ ಗರಡಿಡು ಶಾಶ್ವತಾಂಡ್ ಮೊಕಲೆನ ಪುದರ್ಲು. ಇಂಚೆನೆ ಒರಿಯೊಡು ತೌಳವ ನಾಡದ ಕಮ್ಮೆನ, ತುಳುಕಾದು ತಿಕ್ಕೊಡು ಅಪ್ಪೆ ಭಾಷೆದ ಸ್ಥಾನಮಾನ. ಇಂಚೆನೆ ಒರಿಯೊಡು ತೌಳವ ನಾಡದ ಕಮ್ಮೆನ, ತುಳುಕಾದು ತಿಕ್ಕೊಡು ಅಪ್ಪೆ ಭಾಷೆದ ಸ್ಥಾನಮಾನ. ಮಾತೆರ್ನಲ ಕೈತಾಂಗ್ ಬೆರಿತಾಂಗ್ ಇತ್ತಿನಾಂಡ, ಮಾತೆರೆನಲ ಕೈತಾಂಗ್ ಬೆರಿತಾಂಗ್ ಇತ್ತಿನಂಡಲ, ಕುರ್ತು ಲಕ್ಕೊಡು ಜವನೆರೆ ನಮ್ಮ ಭಾಷೆ ಒರಿಯೊಡಂಡ. ಕುರ್ತು ಲಕ್ಕೊಡು ಜವನೆರೆ ನಮ್ಮ ಭಾಷೆ ಒರಿಯೊಡಂಡ. ಸೊಲ್ಮೆಲು.